ನಾವೀಗ ಪದಾರ್ಥಗಳನ್ನು ಬೇರ್ಪಡಿಸುವ ವಿಧಾನಗಳ ಬಗ್ಗೆ ತಿಳಿಯೋಣ. ಮೊದಲನೇದು ಕೈಯಿಂದ ಆರಿಸುವಿಕೆ. ಅಕ್ಕಿಯಲ್ಲಿ ತೊಗರಿಬೇಳೆ ಮಿಶ್ರಣಗೊಂಡಿದೆ. ಇವಳು ಅದನ್ನು ಬೇರ್ಪಡಿಸುತ್ತಿದ್ದಾಳೆ. ಇದನ್ನು ಕೈಯಿಂದ ಬೇರ್ಪಡಿಸುವಿಕೆ ವಿಧಾನ ಎನ್ನುವರು. ಇದು ಒಂದನೇ ವಿಧಾನ, ಕೈಯಿಂದ ಬೇರ್ಪಡಿಸುವಿಕೆ ವಿಧಾನ. ಎರಡನೆಯದು ಬಡಿಯುವಿಕೆ. ತೆನೆಗಳಲ್ಲಿರುವ ಕಾಳುಗಳನ್ನು ಬೇರ್ಪಡಿಸಲು ಇವಳು ಬಡಿಯುವಿಕೆ ವಿಧಾನವನ್ನು ಬಳಸುತ್ತಿದ್ದಾಳೆ. ಇದನ್ನು ಎರಡನೇ ವಿಧಾನ ಬಡಿಯುವಿಕೆ. ಮೂರನೇ ವಿಧಾನ ತೂರುವಿಕೆ. ಧಾನ್ಯಗಳಲ್ಲಿರುವ ಹೊಟ್ಟನ್ನು ಬೇರ್ಪಡಿಸಲು ಇವಳು ತೂರುತ್ತಿದ್ದಾಳೆ. ಇದನ್ನು ತೂರುವಿಕೆ ಎನ್ನುವರು. ಮೂರನೇ ವಿಧಾನ ತೂರುವಿಕೆ. ನಾಲ್ಕನೇ ವಿಧಾನ ಜರಡಿ ಹಿಡಿಯುವಿಕೆ. ಹಾನಿಕಾರಕ ವಸ್ತುಗಳನ್ನು ಬೇರ್ಪಡಿಸಲು ಇವರು ಜರಡಿ ಹಿಡಿಯುತ್ತಿದ್ದಾರೆ. ಇದು ನಾಲ್ಕನೇ ವಿಧಾನ ಜರಡಿ ಹಿಡಿಯುವಿಕೆ. ಐದನೇ ವಿಧಾನ ಗುರುತ್ವ ಬಲದಿಂದ ಬಸಿಯುವಿಕೆ ಮತ್ತು ಸೋಸುವಿಕೆ. ಗುರುತ್ವ ಬಲದಿಂದ ಭಾರವಾದ ವಸ್ತುಗಳು ತಳದಲ್ಲಿ ಸಂಗ್ರಹವಾಗಿವೆ, ಹಗುರವಾದ ವಸ್ತುಗಳು ಮೇಲೆ ಬಂದಿವೆ. ಇದನ್ನು ಗುರುತ್ವ ಬಲದಿಂದ ಬಸಿಯುವಿಕೆ ಎನ್ನುವರು. ಮತ್ತು ಇನ್ನೊಂದು ಸೋಸುವಿಕೆ. ಚಹಾದಿಂದ ಚಹಾ ಪುಡಿಯನ್ನು ಬೇರ್ಪಡಿಸಲು ಇವಳು ಸೋಸುವಿಕೆ ವಿಧಾನವನ್ನು ಬಳಸುತ್ತಿದ್ದಾರೆ. ಇದನ್ನು ಸೋಸುವಿಕೆ ಎನ್ನುವರು.